ಮಧ್ಯಾಹ್ನ ಮೂರುವರೆ ಗಂಟೆಗೆ ನಮ್ಮ ಮುಕ್ಕ ಸತ್ಯದೇವ ಸತ್ಯಧರ್ಮ ದೇವಸ್ಥಾನದಿಂದ ಅದ್ಧೂರಿಯಾಗಿ ಮೆರವಣಿಗೆ ಸಸಿಹಿತ್ಲಿಗೆ ಬಂದು, ಅದೇ ರೀತಿ ಇಪ್ಪತ್ತೈದರಂದು ನಮ್ಮ ಸಮ್ಮೇಳನ ಉದ್ಘಾಟನೆ ಇದೆ. ಅದಕ್ಕೆ ಗಣ್ಯರು ಎಲ್ಲ ಅತಿಥಿಗಳು ತುಂಬ ಜನ ಬರುವ ನಿರೀಕ್ಷೆ ಇದೆ. ಆಮೇಲೆ ಮಧ್ಯಾಹ್ನ ಮೂರುವರೆಗೆ ರಾಷ್ಟ್ರೀಯ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆ ನಡೆಯಲಿಕ್ಕೆ ಉದ್ಘಾಟನೆಗೊಂಡು, ಅದೇ ದಿವಸ ಸಾಧಾರಣ ಒಂದು ಎಂಟು ತಂಡ ಎಂಟು ಎಂಟು ತಂಡಗಳ ಸ್ಪರ್ಧೆ ನಡೆಯಲಿಕ್ಕಿದೆ. ಮತ್ತು ಇಪ್ಪತ್ತಾರರಂದು ಬೆಳಿಗ್ಗೆ ಸ್ಪರ್ಧೆ ಕಂಟಿನ್ಯೂ ಆಗಿ ಸಾಯಂಕಾಲ ನಾಲ್ಕೂವರೆ ಸಾಧಾರಣ ನಾಲ್ಕೂವರೆಗೆ ನಮ್ಮ ಸ್ಪರ್ಧೆ ಮುಗಿದು ಸಮಾರೋಪ ಸಮಾರಂಭ ನಡೆಯಲಿಕ್ಕಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ತೇಜೋಮಯ ಸರ್ ಅವರು ಕೊಡಲಿಕ್ಕೆ ಇದ್ದಾರೆ.
ನಮ್ಮ ಎಲ್ಲ ಪತ್ರಿಕೋದ್ಯಮಿ ಮಿತ್ರರಿಗೆ ಇವತ್ತಿನ ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘದ ಒಂದು ಐವತ್ತನೇ ವರ್ಷದ ಒಂದು ದೊಡ್ಡ ರೀತಿಯ ಒಂದು ಸ ಇದು ಕಾರ್ಯವನ್ನು ನಾನು ಬಹಳ ಸಂತೋಷದಿಂದ ಇದರಲ್ಲಿ ಭಾಗಿಯಾಗಿದ್ದೇನೆ. ಯಾಕಂತ ಹೇಳಿದರೆ, ವಿಶ್ವ ಸಮ್ಮೇಳನ ಎಂಬುದು ನಮ್ಮಲ್ಲಿ ಬಿಲ್ಲವರ ಅಂತ ಹೇಳಿದರೆ ಸಾಧಾರಣ ಇಪ್ಪತ್ತಾರು ಉಪಪಂಗಡಗಳು ಕರ್ನಾಟಕ ಸರ್ಕಾರದ ಗೆಜೆಟಿಯರ್ನಲ್ಲಿ ಸೇರಿಕೊಂಡಿದೆ. ಅದು ಬಿಲ್ಲವರು ಇಲ್ಲಿ, ಹೊರಗಿನಲ್ಲಿ ಈಡಿಗರು, ಮಲಯಾಳಿಯವರು ತೀಯ ಅಂತ ಹೇಳ್ತೇವೆ, ಹಾಗೆ ಬೇರೆ ಬೇರೆ ಹೆಸರುಗಳಲ್ಲಿದ್ದ ಇಪ್ಪತ್ತಾರು ಪಂಗಡಗಳನ್ನು ಸೇರಿಸಿಕೊಂಡು ಈ ಒಂದು ಮಹತ್ವ ಮಹತ್ತಾದ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮ ನಿಜವಾಗಿ ಒಂದು ಐವತ್ತನೇ ವರ್ಷದ ಗುರುಗಳ ಕಾರ್ಯಕ್ರಮವನ್ನು ನಾವು ಆಯೋಜಿಸುವುದಂತೇಳಿ ಪ್ರಥಮವಾಗಿ ಆಲೋಚನೆ ಮಾಡಿದಾಗ ಈ ವಿಚಾರವನ್ನು ಕೂಡಿಕೊಂಡು ನಾವು ಮಾಡುವ ಅಂತ ಹೇಳುವ ಒಂದು ನಮ್ಮ ಒಂದು ಸಭೆ ಸೇರಿದಾಗ ಅಲ್ಲಿ ಉಪಸ್ಥಿತರಿದ್ದ ನಮ್ಮ ಕರ್ನಾಟಕ ಘನ ಸರ್ಕಾರದ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರು ಇದ್ದರು. ಯಾಕೆಂತೇಳಿದರೆ ಹೆಚ್ಚಿನ ಅಂಶ ಬೆಳಿಗ್ಗೆ ಫ್ರೀ ಆದ ಕೂಡಲೇ ಅವರು ಮೊದಲಿಂದ ಸ್ಟೂಡೆಂಟ್ ಡೇಸಿಂದ ನಮ್ಮಲ್ಲಿ ಬಂದು ಬೆಳಗಿನ ಉಪಹಾರಕ್ಕೆ ಬಂದಾಗ ಈ ಅನಾ ಅನಿರೀಕ್ಷಿತವಾಗಿ ನಮ್ಮ ಈ ಟೀಮ್ ಸಹ ಬಂತು, ಸಸಿಹಿತ್ಲು ಟೀಮ್. ನಾವು ಅವರನ್ನು ಸೇರಿಸಿ ನಿಯೋಜನೆ ಮಾಡಿದಾಗ ನೋಡಿ, ಈ ತ ಈ ಥರದ ದೊಡ್ಡ ಕೆಲಸವನ್ನು ನಾವು ಕೈ ಹಾಕಿದ್ದೇವೆ. ಐವತ್ತನೇ ವರ್ಷ ಗುರುಸ್ವಾಮಿಯವರ ಮಂದಿರ ಆಗಿ ಪ್ರಾರಂಭ ಎಪ್ಪತ್ನಾಲ್ಕರಲ್ಲಿ ಪ್ರಾರಂಭ ಆಗಿ ಅದನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅಂತೇಳಿ ನಾವು ಇಲ್ಲಿ ನಿರ್ಧಾರ ಮಾಡಲಿಕ್ಕೆ ಬಂದಿದ್ದೇವೆ ಅಂತ ಹೇಳುವಾಗ ನಾನು ಕೂಡಲೇ ಅವರಿಗೆ ಇಂಟ್ರೊಡ್ಯೂಸ್ ಮಾಡಿದೆ. ಈ ಥರ ಸಸಿಹಿತ್ಲಿನವರು ದೊಡ್ಡ ಒಂದು ಕಾರ್ಯ. ಅದಕ್ಕೆ ಒಂದೇ ಒಂದು ಮಾತು ಹೇಳಿದರು, ಬಿಲ್ಲವರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾಲ್ಕನೇ ಸ್ಥಾನದಲ್ಲಿರುವವರು, ಗೌಡರು, ಈಡಿಗರು, ಗೌಡರು ಮತ್ತು ಲಿಂಗಾಯತರು ಮತ್ತು ಕುರುಬರನ್ನು ಬಿಟ್ಟರೆ ನಾಲ್ಕನೇ ಸ್ಥಾನದಲ್ಲಿ ಕರ್ನಾಟಕದಲ್ಲಿ ಅತ್ಯಧಿಕ ಸಂಖ್ಯೆ ಇರುವಂಥ ಒಂದು ಜನಸಂಖ್ಯೆ ಇರುವಂಥ ಸಮಾಜ ಇದು. ನೀವು ಇದನ್ನು ಖಾಲಿ ನಿಮ್ಮ ಸಸಿಹಿತ್ಲಿನಲ್ಲಿ ಒಂದು ಐವತ್ತನೇ ವರ್ಷ ಗುರುಸ್ವಾಮಿಯವರ ಮಂದಿರಕ್ಕೆ ಮಾಡೋದಕ್ಕಿಂತ ಒಂದು ವಿಶ್ವ ಸಮ್ಮೇಳನ ರೀತಿಯಲ್ಲಿ ಮಾಡಿ, ಯಾವ ರೀತಿಯಲ್ಲಿ ಮಾಡಿದ್ರು ನಾನು ಸಂಪೂರ್ಣ ಸಹಕಾರವನ್ನು ಸರ್ಕಾರದಿಂದ ಬೇಕಾದ ಸವಲತ್ತುಗಳನ್ನು ತೆಗೆಸಿಕೊಳ್ಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ತಯಾರಾಗಿದ್ದೇನೆ. ಯಾಕೆಂದರೆ ಮಾಡುವಾಗ ದೊಡ್ಡ ರೀತಿಯಲ್ಲಿ ಮಾಡಬೇಕು. ಐವತ್ತನೇ ವರ್ಷದ ಗುರುಸ್ವಾಮಿಯವರ ಕಾರ್ಯಕ್ರಮ ಅದು. ಆ ಗುರುಸ್ವಾಮಿಗೆ ತಕ್ಕದಾದ ಒಂದು ರೀತಿಯಲ್ಲಿ ನೀವು ಅದನ್ನು ನಡೆಸಿಕೊಡ್ಬೇಕು ಅಂತೇಳಿ ಹೇಳಿದಾಗ ನಮಗೂ ಕೂಡ ಒಂದು ರೀತಿಯ ಪ್ರೋತ್ಸಾಹ ಸ್ಥ ಪ್ರಾರಂಭ ಆಯಿತು. ಅದೇ ಮುಂದಕ್ಕೆ ಇಪ್ಪತ್ತಾರು ಪಂಗಡಗಳನ್ನು ಸೇರಿಸಿಕೊಂಡು ನಾವು ಈ ಒಂದು ಕಾರ್ಯವನ್ನು ಪ್ರಾರಂಭಿಸಿದ್ದೇವೆ. ಇದಕ್ಕೆ ತೊಂಬತ್ತ ಐದು ಪರ್ಸೆಂಟ್ ಅವರು ನಮಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಇನ್ನು ನಾಳೆ ಅದು ಡಿಸೈಡ್ ಆಗ್ತದೆ. ಅಲ್ಲಿಂದ ಸಭಾ ಸಭಾಧ್ಯಕ್ಷರಾದ ಇವರು ಬರ್ತಾರೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬರ್ತಾರೆ, ಮಧು ಬಂಗಾರಪ್ಪ ಬರ್ತಾರೆ. ಅದಕ್ಕೆ ಒಟ್ಟಿಗೆ ನಾವು ನಮ್ಮ ಟೂರಿಸಂ ಮಿನಿಸ್ಟರನ್ನು ಸಹ ಕೂಡ ರಿಕ್ವೆಸ್ಟ್ ಮಾಡಿದ್ದೇವೆ. ಅವರ ಹೆಸರಲ್ಲಿ ಇಲ್ಲ, ಬಟ್ ಅದನ್ನು ನಿನ್ನೆ ಖಾದರ್ ಅವರು ನಮಗೆ ಡಿಸ್ಕಸ್ ಮಾಡಿದಾಗ ಅವರನ್ನು ಬೇಕಾದರೆ ಕರೆಯುವ ಅಂತ ಹೇಳಿದ್ದಾರೆ. ಅದರಿಂದಾಗಿ ಅದನ್ನು ನಾವು ಡಿಸೈಡ್ ಮಾಡಿ ಎಷ್ಟು ಜನ ಬರ್ತಾರೆ ಅದನ್ನು ಇದು ಮಾಡಿ, ಅದರ ಒಟ್ಟಿಗೆ ನಮ್ಮ ಸಮಾಜದಲ್ಲಿದ್ದಂಥ ಮಾಜಿ ವಿಧಾನಸಭಾ ಸದಸ್ಯರು ಅಥವಾ ಈಗ ಹಾಲಿ ಸದಸ್ಯರುಗಳು ಇವರೆಲ್ಲರೂ ಇಲ್ಲಿ ಬರಲಿಕ್ಕಿದ್ದಾರೆ. ಅದೇ ಪ್ರಕಾರವಾಗಿ ಕೇರಳದಲ್ಲಿರತಕ್ಕಂಥ ನಮ್ಮ ತೀಯಾ ಸಮಾಜದ ಅಧಿಕಾರಿ ವರ್ಗದವರು ಇಲ್ಲಿ ಬರಲಿಕ್ಕಿದ್ದಾರೆ. ಇವತ್ತು ಇದರಿಂದ ತೆಲಂಗಾಣದಿಂದ ಅಲ್ಲಿ ಅಲ್ಲಿಯ ರಾಜ್ಯಪಾಲರು ಕೂಡ ಬರಲಿಕ್ಕೆ ಒಪ್ಪಿದ್ದಾರೆ. ಅದೇ ರೀತಿಯಲ್ಲಿ ತಮಿಳುನಾಡಿನ ನಾಯ್ಡು ನಾಯ್ಡು ನಮ್ಮ ನಾಡಾರ್ ನಾಡಾರ್ ಸಾರಿ ನಾಡಾರ್ ಕಾಮರಾಜ್ ನಾಡಾರ್ ಅವರ ಪಂಗಡದ ಇವರು ಕೂಡ ಇಲ್ಲಿಗೆ ಬರಲಿಕ್ಕೆ ಪ್ರತಿನಿಧಿಗಳಿಗಾಗಿ ಬರಲಿಕ್ಕೆ ಒಪ್ಪಿರುತ್ತಾರೆ.
ನಾಡಾರ್
ಆದ್ದರಿಂದ ಈಗ ಒಳ್ಳೆ ರೀತಿಯಲ್ಲಿ ಒಂದು ಒಂದು ಕಾರ್ಯಕ್ರಮ ಆಗ್ತಾ ಉಂಟು. ಇದಕ್ಕೆ.
ಬಹುತೇಕ ವಿಚಾರವನ್ನು ಸನ್ಮಾನ್ಯ ಗೌರವಾಧ್ಯಕ್ಷರಾದ ತೇಜೋಮಯರವರು ತಮ್ಮ ಮುಂದೆ ಇಟ್ಟಿದ್ದಾರೆ. ಬಹುಶಃ ತಾವೆಲ್ಲರೂ ಇಲ್ಲಿಗೆ ಬರಬೇಕಿದ್ರೆ ಗಮನಿಸಿರಬಹುದು. ಮುಕ್ಕ ಸಸಿಹಿತ್ಲುವಿನ ಇತಿಹಾಸದಲ್ಲಿ ಆಗದಿದ್ದಂತಹ ಒಂದು ಅಲಂಕಾರ ಈ ಭಾಗದ ಯುವಕರು ಎಲ್ಲರೂ ಸೇರಿಕೊಂಡು ಇವತ್ತು ಒಂದು ಅಭೂತಪೂರ್ವವಾದ ಅಲಂಕಾರವನ್ನು, ಒಂದು ಮೆರುಗನ್ನು ಈ ಸಮಾವೇಶಕ್ಕೆ ಈಗಾಗಲೇ ತಂದುಕೊಟ್ಟಿದ್ದಾರೆ. ನಮ್ಮ ಇಪ್ಪತ್ತಾರು ಪಂಗಡವನ್ನು ಒಂದು ಕಡೆ ಸೇರಿಸಿಕೊಳ್ಬೇಕು. ವಿಶ್ವದಾದ್ಯಂತ ಇರುವಂತಹ ನಮ್ಮ ಸಮಾಜದ ಬಂಧುಗಳನ್ನು ಮೂರು ದಿವಸ ಒಂದೆಡೆ ಸೇರಿಸಿಕೊಳ್ಬೇಕು. ಈ ಕಾರ್ಯಕ್ರಮಕ್ಕೆ ಇವತ್ತಿನ ಸರ್ಕಾರದ ಘನ ಮುಖ್ಯಮಂತ್ರಿಗಳೇ ಇರ್ಬೋದು, ಈ ಭಾಗದ ಸಚಿವರುಗಳೇ ಇರ್ಬೋದು, ನಮ್ಮ ಸಮಾಜದಿಂದ ಇರುವಂತಹ ಸಚಿವರುಗಳೇ ಇರ್ಬೋದು, ಎಲ್ಲರನ್ನು ಜೋಡಿಸಿಕೊಂಡು ಈ ಸಮಾಜದ ಏನು ಒಂದು ಕಳೆದ ಅನೇಕ ವರ್ಷಗಳ ಬೇಡಿಕೆ ಇದೆ. ವಿಶ್ವ ಸಮ್ಮೇಳನ ಕೇವಲ ಮೂರು ದಿವಸ ಎಲ್ಲರೂ ನಾವು ಸೇರಿದ್ವಿ, ಒಂದಷ್ಟು ಯೋಚನೆಗಳನ್ನು ಮಾಡಿದ್ವಿ, ಸಭೆಯನ್ನು ಮಾಡಿದ್ವಿ, ಸಾಂಸ್ಕೃತಿಕ ಸ್ಪರ್ಧೆಯನ್ನು ಮಾಡಿದ್ವಿ. ಇಲ್ಲಿಗೆ ನಿಲ್ಲುವುದಿಲ್ಲ. ಸಮಾಜಕ್ಕೆ ಆಗಬೇಕಾದಂತಹ ಒಂದು ಕೆಲವೊಂದು ಬೇಡಿಕೆಗಳಿದೆ, ಅದನ್ನು ಈಡೇರಿಸಿಕೊಳ್ಳಿಕ್ಕೆ ಈ ಸಮಾವೇಶವನ್ನು ಉಪಯೋಗಿಸಿಕೊಳ್ಬೇಕನ್ನೋ ನಿಟ್ಟಿನಲ್ಲಿ ಏನು ಅಭಿವೃದ್ಧಿ ನಿಗಮದ ಬೇಡಿಕೆ ಕಳೆದ ಅನೇಕ ವರ್ಷಗಳಲ್ಲಿ ನಡೀತಿದೆ ಮತ್ತು ನ್ಯಾಯಯುತವಾದ ಬೇಡಿಕೆ ಇರುವಂತಹದ್ದು. ಇದರ ಬಗ್ಗೆ ಇವತ್ತು ಮುಖ್ಯಮಂತ್ರಿಗಳು ಬಂದಾಗ ಅವರಿಗೆ ಸಮಾಜದ ಪರವಾಗಿ ಎಲ್ಲರ ಇದರಿಂದ ಮನವಿಯನ್ನು ಕೊಡಬೇಕನ್ನುವಂಥ ತೀರ್ಮಾನ ಕೂಡ ಆಗಿದೆ. ಪ್ರವರ್ಗ ಎರಡು ಎ ಇವತ್ತು ಬಹಳ ಒಂದು ಜ್ವಲಂತ ಸಮಸ್ಯೆ ಇರುವಂತಹದ್ದು. ಯಾವುದೇ ಆ ಪ್ರವರ್ಗಗಳ ರಚನೆ ಆಗಿರುವಂಥದ್ದು ಅದು ಆರ್ಥಿಕ ಇದಕ್ಕೆ ಬಲಕ್ಕಿಂತಲೂ ಸಾಮಾಜಿಕ ಸ್ಥಾನಮಾನ, ಹಿಂದಿನ ಘಟನೆಗಳು, ಆ ಎಲ್ಲ ಕೆಳಗಿರುವ ಹಿಂದುಳಿದ ವರ್ಗದ ಸಮಾಜಗಳ ಮೇಲೆತ್ತದಕ್ಕೋಸ್ಕರ ಅವರಿಗೆ ಒಂದು ಮುಖ್ಯವಾಹಿನಿ ತರುವುದಕ್ಕೋಸ್ಕರ ಇರುವಂಥದ್ದು. ಆದರೆ ಇವತ್ತು ಪ್ರವರ್ಗ ಟೂ ಎ ಅಲ್ಲಿ ತಮ್ಮನ್ನು ಸೇರಿಸಿಕೊಳ್ಬೇಕು ಅಂತ ಹೇಳಿಕೊಂಡು ಪ್ರಬಲ ವರ್ಗಗಳು ಇವತ್ತು ಹೋರಾಟ ನಡೆಸುವಂಥದ್ದು ಗಮನಕ್ಕೆ ತಮ್ಮ ಎಲ್ಲರ ಗಮನಕ್ಕೆ ಇರಬಹುದು. ಮತ್ತಲ್ಲಿ ಮನವಿಯನ್ನು ಕೊಡುವವರಿದ್ದೇವೆ. ಈಗ ಇರುವಂತಹ ಏನು ಹದಿನೈದು ಶೇಕಡ ನೂರ ಎಂಟು ಜಾತಿ ಸಮಾಜಗಳು ಪ್ರವರ್ಗ ಎರಡು ಎಲ್ಲಿರುವುದು ಇರುವಂಥದ್ದು ಇರ್ಬೋದು. ಈ ಇವತ್ತಿರುವಂತಹ ಸಮಾಜಗಳಿಗೆ ಯಾವುದೇ ರೀತಿ ಈ ಸಂದರ್ಭದಲ್ಲಿ ಅವರನ್ನು ಯಾವುದೇ ಆ ಬೇಡಿಕೆ ಇಟ್ಟಿರುವ ಯಾವುದೇ ರೀತಿಯ ಸವಲತ್ತು ಮಾಡಿಕೊಡುವ ಸಂದರ್ಭದಲ್ಲಿ ಈ ಸಮಾಜಗಳಿಗೆ ನಮ್ಗೆ ಅನ್ಯಾಯ ಆಗಬಾರದು. ಅಕಸ್ಮಾತ್ ಇವತ್ತೇನು ಸರ್ಕಾರದ ಯೋಚನೆ ಇದೆ ಐವತ್ತು ಶೇಕಡದಿಂದ ಅರವತ್ತು ಶೇಕಡಕ್ಕೆ ಹೆಚ್ಚಿಸಬೇಕು ಅನ್ನುವಂತಹ ಚಿಂತನೆ, ಕೋರ್ಟ್ ಹೋಗಬೇಕು ಅನ್ನುವಂತಹ ಯೋಚನೆ ಕೂಡ ಸರ್ಕಾರದ್ದಿದೆ. ಅಂತಹ ಒಂದು ಯೋಚನೆ ಇದ್ರೆ ಅದು ಕೈಗೂಡುವುದಾಗಿದ್ರೆ ಆ ಸಂದರ್ಭದಲ್ಲಿ ಹದಿನೈದರಿಂದ ಇಪ್ಪತ್ತು ಶೇಕಡಕ್ಕೆ ನಮ್ಮ ಇವತ್ತಿರುವಂತಹ ಎರಡು ಎಲ್ಲಿರುವಂತಹ ನೂರೆಂಟು ಸಮಾಜಗಳಿಂದ ಅದನ್ನು ವಿಸ್ತರಿಸಬೇಕು. ಕಾಂತರಾಜ ಆಯೋಗದ ವರದಿಯನ್ನು ತಕ್ಷಣ ಜಾರಿಗೊಳಿಸಬೇಕು. ವಿಧಾನಸೌಧದ ಆವರಣದ ಒಳಗಡೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಇಲ್ಲಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಯರು ಕೇವಲ ನಮ್ಮ ಸಮಾಜದಲ್ಲ, ಎಲ್ಲರೂ ಪೂಜೆ ಮಾಡುವಂತಹ ಕೋಟಿ ಚೆನ್ನಯರ ಹೆಸರನ್ನು ಇಡಬೇಕು. ಇದು ಇವತ್ತಿನ ಆಡಳಿತದಲ್ಲಿರುವಂತಹ ಸರ್ಕಾರ ಅಧಿಕಾರಕ್ಕೆ ಬರಬೇಕಿದ್ರೆ ಈ ಸಮಾಜಕ್ಕೆ ಕೊಟ್ಟಿರುವ ಭರವಸೆ ಕೂಡ ಹೌದು, ಪ್ರಣಾಳಿಕೆಯಲ್ಲೇ ಕೊಟ್ಟಿರುವಂತಹ ಭರವಸೆಗಳು ಕೂಡ ಹೌದು ಅನೇಕ ಇದು. ಹಾಗಾಗಿ ಅದನ್ನು ಆಗ್ರಹ ಕೂಡ ಈ ಸಭೆ ಮಾಡಲಿಕ್ಕಿದೆ. ಸ್ವಾಮೀಜಿಗಳು, ಅದು ಶಿವಗಿರಿ ಮಠದ ಸಚ್ಚಿದಾನಂದ ಸ್ವಾಮೀಜಿಯವರು ಇರಬಹುದು, ಸೋಲೂರು ಪೀಠಾಧಿಪತಿಗಳಾದ ವಿಖ್ಯಾತಾನಂದ ಶ್ರೀಗಳಿರಬಹುದು, ಕನ್ಯಾಡಿ ಶ್ರೀಗಳಾದ ಬ್ರಹ್ಮ ಬ್ರಹ್ಮಾನಂದ ಸರಸ್ವತಿಯವರು ಇರಬಹುದು, ಅಥವಾ ಅದರ ಜೊತೆಯಲ್ಲಿ ಇಲ್ಲಿನ ಸ್ಥಳೀಯರಾಗಿದ್ದುಕೊಂಡು ಇವತ್ತು ನಿಪ್ಪಾಣಿಯಲ್ಲಿ ತನ್ನ ಕಾರ್ಯಚಟುವಟಿಕೆ ನಡೆಸ್ತಾ ಇರುವಂತಹ ನಮ್ಮ ಅರುಣಾನಂದ ಶ್ರೀಗಳಿರ್ಬೋದು. ಈ ಕ್ಷೇತ್ರ.